ಅದಕ್ಕೆ ದೊಡ್ಡ ಸಾಹೇಬರು ದೊಡ್ಡ ಸಾಹೇಬರು ಅಂತಿದ್ರು. ಆದ್ರೆ ಅದು ಎಲ್ಲಾರು ನನಗೆ ಮನೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಗೊತ್ತಿರಬಹುದು. ಹಾ, ಅಬ್ಬಾಸ್ನ ಕನ್ಯೆಯೊಡನೆ ಆತನರ ಮದುವೆ ಆಗ್ತದ. ಅವ ಮುಸ್ಲಿಮರೆಲ್ಲ ಅವ ಕತೆ ಕೊಡಿ ಕ್ಯಾ ಇವನು ಮುಸ್ಲಿಮ್ನ ಮುಸ್ಲಿಮ ಅಂತಂದ. ಉರ್ದು ಮಾತನಾಡೋದಿಲ್ಲ, ಕನ್ನಡ ತೆಲುಗು ಭಾಷೆಗಳಲ್ಲಿ ಹೆಚ್ಚು ಮಾತಾಡ್ತಾನೆ. ಕನ್ನಡ ಮಾತಾಡ್ತಾನೆ, ತೆಲುಗು ಮಾತಾಡ್ತಾನೆ, ಉರ್ದು ಬಹಳ ಕಡಿಮೆ ಮಾತಾಡ್ತಾನೆ. ಇವನು ಪಂಚೆ ಉಡುತ್ತಾನೆ, ಪಂಚೆ ಉಡ್ತಾನೆ, ಹಿಂದೂಗಳಂತೆ ಹಣೆಗೆ ವಿಭೂತಿ ಧರಿಸುತ್ತಾನೆ, ಹಣೆಗೆ ವಿಭೂತಿ ಹಾಕ್ತಾನೆ. ಇದು ಕೊಳರಲ್ಲಿ ರುದ್ರಾಕ್ಷಿ ಜಪಮಾಲೆ, ರುದ್ರಾಕ್ಷಿ ನೋಡಿ ಅವ್ರಿಗೆ ಬಹಳ ಸಿಟ್ಟು ಇವುಗಳನ್ನ ಕಂಡ್ರೆ. ಏ ಕೋನಾಯ್ತು ಮುಸ್ಲಿಂನಂತೆ. ನಾವ್ ಮನೆಗೆ ಬರ್ತೀರಿ ಅಬ್ಬಾಸ್ ಮಾಯ ಅವರು, ಪತಿದೇವ ಇವತ್ತು ಶುಕ್ರವಾರ ಆದ ನಮಾಜ್ ಮಾಡ್ರಿ ಅಂತಂದು. ಆಯ್ತಂತಂದು ಮಸೀದಿಗೆ ಹೋಗಿ ನಮಾಜ್ ಮಾಡಿ ಬರ್ತಾನೆ. ನಮಾಜ್ ಮಾಡಿ ಬಂದು ಮನೆಗೆ ಬಂದು ಲಿಂಗ ಪೂಜೆ ಮಾಡ್ತಿರ್ತಾನೆ. ಆಗ ಹೇಳ್ತಾಳೆ ಅಬ್ಬಾಸ್ನ, ನಾವು ಮುಸ್ಲಿಮರು ಲಿಂಗ ಪೂಜೆ ಮಾಡಬಾರ್ದು, ನಾವು ಮುಸ್ಲಿಮರು ಅದಕ್ಕೆ ಲಿಂಗ ಪೂಜೆ ಮಾಡಬಾರ್ದು ಅಂತಂದು. ಆತನ ನಗುತ್ತಾ, ಲಿಂಗವೂ ಒಂದು ದೇವರು, ಲಿಂಗನೂ ಒಂದು ದೇವರು, ದೇವರ ಪೂಜೆಯನ್ನು ಯಾರು ಬೇಕಾದರೂ ಮಾಡಬಹುದು, ಮುಸ್ಲಿಮರು ಮಾಡಬಹುದು, ಯಾರು ಬೇಕಿದ್ರೆ ಮಾಡಬಹುದು. ಅಬ್ಬಾಸ್ನ ಮುಸ್ಲಿಂ ಪೋಷಾಕು ಹಾಕೊಳ್ಳಿರಿ, ವಿಭೂತಿ ರುದ್ರಾಕ್ಷಿ ಧರಿಸಬೇಡ, ವಿಭೂತಿ ರುದ್ರಾಕ್ಷಿ ಇವು ಬೇಡ, ಮುಸ್ಲಿಂ ಪೋಷಾಕ ಹಾಕ್ರಿ ಅಂತಂದ್ಬಿಟ್ಟು. ಆಗ ಹಸನೇ ಹೇಳ್ತಾನ, ಶ್ರೀ ಗುರುವಿನ ಅಮೃತ ಹಸ್ತದಿಂದ ವಿಭೂತಿ ತ್ರಿಪುಂಡವನ್ನು, ಲಿಂಗವನ್ನು, ಜಪಮಾಲೆಯನ್ನು ಕರುಣಿಸಲಾಗಿದೆ, ಬೇಡವೆನ್ನಲಾಗದು ಸತೀಮನ. ಇವು ಗುರು ಕೊಟ್ಟ ನನ್ಗ ವಿಭೂತಿ, ರುದ್ರಾಕ್ಷಿ, ಜಪಮಣಿ, ಇವೇನದು ಲಿಂಗ, ಇವು ಗುರುವಿನಿಂದ ಕೊಟ್ಟಂತಾವು. ಇವು ಬ್ಯಾಡಲ್ಲಾಗ ನಿನಗೆ ಅಧಿಕಾರ ಇಲ್ಲ, ನಮಗೂ ಇಲ್ಲ, ಅವ್ರ ಗುರುವಿಗೆ ಆದ ಅಧಿಕಾರ, ಅವು ನಡೀತಿರ್ತಾವ ಅಂದಾಗ ಆಕೆ ನಿರಾಶೆ ಆಯ್ತು. ಅಯ್ಯೋ, ಇವರು ಮುಸ್ಲಿಂ ಅಲ್ಲೇ ಅಲ್ಲ, ಹಿಂದೂ ಇದ್ದಿರ್ಬೇಕು, ಯಾರಿಗೆ ಗೊತ್ತದ ಅಂತ. ಆಗ ಎಲ್ಲರೂ ಹೌದು, ಇವ ಬಹಳ ವಿಚಿತ್ರ ಅದನ್ನ, ಮುಸ್ಲಿಂ ಅಲ್ಲ ಇವ ಹಿಂದೂ ಇದ್ದಿರ್ಬೇಕಂತ. ಆದ್ರೆ ಸ್ವಲ್ಪ ದಿವಸಕ್ಕ ಬಂದೇ ನವಾಜಿನಲ್ಲಿ ಉರುಸು ಆಗ್ತದ. ಆ ಉರುಸಿಗೆ ಹೋಗೋಣ ಅಂದ ಹಸನ್ ಸಾಹೇಬ್ರು. ಅಬ್ಬಾಸ್ನ ಬಹಳ ಖುಷಿ ಆಯ್ತು. ಎಲ್ಲಾ ಮುಸ್ಲಿಮ್ರು ಹೋಗ್ತಾರ, ಮೋಟ್ನಳ್ಳಿಂದನೂ ಬಹಳ ಮುಸ್ಲಿಮ್ರು ಹೋಗ್ತಾರ, ಅಲ್ಲಿ ಇವರಿಗೆ ಮುಸ್ಲಿಂ ಆಚಾರಗಳ ವಿಚಾರಗಳೆಲ್ಲ ಹೇಳ್ತಾರ ಅಂತಂದು ಕರ್ಕೊಂಡು ಹೋದ್ರು. ರಾತ್ರಿ ಒಂದು ಸಣ್ಣ ಕೋಣೆ ತೊಂಡ, ಆ ಕೋಣೆಗೆ ಒಬ್ಬನೇ ಮಕ್ಕೊಂಡ. ಹೇಳ್ದ ಹೆಂಡತಿ, ಬೆಳಗಾಗುವಾಗ ಆ ಕೋಳಿ ಕೂಗ್ತದೆ ನನ್ಗೆ ಎಪ್ಸ ಅಂತಂದು. ಆಯ್ತು ಅಂತಂದು.
ಇನ್ನ ರಾತ್ರಿ ಮಲಗಿದ, ಎಚ್ಚರಾಯ್ತು, ಬೆಳಗಾಕು ಅಂತ ಬಂತು. ಆಕೆ ಎತ್ತರು ಅಬ್ಬಾಸ್ನ ಹಾಗೆ ಆಗಲಿ ಪತಿದೇವ ಅಂದಳು. ಹಾ, ಕೋಳಿ ಕೂಗಿತು, ಬೆಳಗಾಗುತ್ತಾ ಬಂತು. ಅಬ್ಬಾಸ್ನ ಎದ್ದು ಕೋಣೆಯ ಬಾಗಿಲನ್ನು ತೆರೆದು ನೋಡುತ್ತಾಳೆ. ಹಸನರು ಭೂಮಿಯಿಂದ ಸುಮಾರು ಎರಡು ಎರಡು ಅಡಿ ಮೇಲಕ್ಕೆ ಅತಂತ್ರವಾಗಿ ಪದ್ಮಾಸನದಲ್ಲಿ ಕಣ್ಣು ಮುಚ್ಚಿ ಧ್ಯಾನ ನಿರತನಾದ ಪತಿಯನ್ನು ಕಂಡು ಚಕಿತಳಾಗಿ. ಎರಡು ಅಡಿ ಭೂಮಿನಿಂದ ಮೇಲ ಪದ್ಮಾಸನ ಹಾಕಿ ಜಪ ಮಾಡಿಟ್ಟು ಕಣ್ಣು ಮುಚ್ಚಿ ಕುಳಿತು ಜಪ ಮಾಡ್ತಾ ಇದ್ದಾರೆ ಅವರು ತಪಸ್ವಿ. ಆಕೆ ಬಹಳ ಆಶ್ಚರ್ಯ ಆಯ್ತು. ಹೇಳ್ತಾಳಾಕೆ, ಅಲ್ಲ ಇವನು ಹಾ ಉಠೋ ಉಠೋ ಬೇಕೋ ಬೇಕೋ ಅಂತಂದು ಅಲ್ಲಿದ್ದವರೆಲ್ಲರಿಗೆ ಎಬ್ಬಿಸ್ತಾಳಾಕೆ. ಎಲ್ಲಾರು ಓಡಿ ಬರ್ತಾರ. ಇನ್ನ ನಿದ್ದಿರ್ತದೆ ಕೆಲವರು ಹಂಗೆ ಓಡಿ ಬಂದು ಎಲ್ಲಾರು ಆ ಇವನೊಬ್ಬ ಪುಣ್ಯ ಪುರುಷಪ್ಪ, ಸಲಾಮ್ ಸಲಾಮ್ ಅಂತಂದು ಎಲ್ಲರೂ ಸಲಾಮ್ ಮಾಡುತ್ತಾರೆ. ಅಬ್ಬ ಯಾತ್ರಿಕರು ಅಲ್ಲ, ಇವನೊಬ್ಬ ಬಂದೆ ಸಾಮಾನ್ಯನಲ್ಲ, ಸಲಾಂ ಸಲಾಂ ಎಲ್ಲ ಸಲಾಂ ಅದು. ಅಬ್ಬಾಸ್ನ ಹಣೆಯಲ್ಲಿ ವಿಭೂತಿ, ಹಣೆಯ ವಿಭೂತಿ ಅದ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಅದ, ಎಡಗೈಯಲ್ಲಿ ಲಿಂಗ ಅದ. ಅಂದ ಬಳಿಕ ಇವರು ಮುಸ್ಲಿಮರ ಅಂತಂದು ಕೇಳ್ತಾಳಾಕಿ. ಬಹಳ ಸಿಟ್ಟು ಬಂತು. ಅವ ಯಾತ್ರಿಗಳು, ಶರಣರಿಗೆ ಕುಲ ತರಗಳಿಲ್ಲಮ್ಮ, ಮಾನವ ಕುಲವೇ ಸತ್ಕುಲ, ಮನುಷ್ಯ ಕುಲನೇ ಒಳ್ಳೆ ಕುಲ, ನುಡಿದಂತೆ ನಡೆಯುವುದೇ ಆಚಾರ. ನಾವ್ ಹೆಂಗ ಮಾತಾಡ್ತೀವೋ ಹಂಗೆ ನಡ್ಕೋದೇ ಆಚಾರ. ಆಚಾರವೇ ಸ್ವರ್ಗವೆಂದು ಬಸವಣ್ಣನವರು ಹೇಳಿಲ್ಲವೇ ತಾಯಿ? ಆಚಾರನೇ ಸ್ವರ್ಗ ಅಂತಂದು ಬಸವಣ್ಣನವರು ಹೇಳೋದಿಲ್ಲ ಅಂತಂದು. ಇವನೊಬ್ಬ ಧರೆಗಿಳಿದ ಪುಣ್ಯಪುರುಷ, ಕನ್ನಡದ ನೆಲ ಜಲವು ಇವನಿಗೆ ಋಣಿ. ಇವನನ್ನು ಪತಿಯಾಗಿ ಪಡೆದ ನಿನ್ನ ಸೌಭಾಗ್ಯ ತಾಯಿ, ಧನ್ಯ ಧನ್ಯ ನೀನು ಧನ್ಯಳು ಅಂತಂದು ಅವರು ಪುನಃ ಆಕೆನಿಗೆ ಹಾರುತ್ತಾರೆ. ಇನ್ನ ಮೋಟ್ನಳಿಗೆ ತಿರುಗಿ ಬರ್ತಾರ. ಆಕೆಗೆ ಪತಿ ಮೇಲೆ ಬಹಳಷ್ಟು ಭಕ್ತಿ ಇತ್ತು. ಈಗ ಸಾಮಾನ್ಯ ಎಲ್ಲ ನನ್ ಗಂಡ ನಂಬೋದು ಗೊತ್ತಾಯ್ತು. ಈ ಮುಸ್ಲಿಮರ ಮಾತು ಕೇಳುತ್ತಿರ್ಲಿಲ್ಲ ಆಕೆ, ತನ್ನ ಗಂಡನ ಹೇಳ್ದಂಗೆ ಕೇಳ್ತಿದ್ದಳು. ಮುಸ್ಲಿಮ್ರು ಅಂತಾರೆ, ಇವನೊಬ್ಬ ಜಾದೂಗಾರನಿರಬಹುದೇ, ಏನ್ ಮಾಂತ್ರಿಕನ, ಏನೋ ಮಂತ್ರ ಮಾಡ್ತಾನೆ. ಇಲ್ಲ ಇಲ್ಲ, ಇವನ ವರ್ತನೆಯೇ ಆಗದ, ಇವನಿಂದ ನಮ್ಮೂರು ಮೋಟ್ನಳ್ಳಿ ಹೆಸರು ಪಡೆಯುತ್ತಿದೆ, ಮೋಟ್ನಳ್ಳಿ ಹೆಸರು ಪಡೆಯುತ್ತದ. ಅಕ್ಕನು ಯೋಚಿಸಿದ ಭವಿಷ್ಯ ನಿಜವಾಗಿದೆ. ಹೌದು ಹೌದು, ಇವನಿಂದ ಇನ್ನೇನಾಗೋದು, ಆದ್ರೆ ನಮ್ಮ ಮಜಾಬ್ ಕೆಡ್ತಾ ಇದೆ, ಇವನ್ನ ಹತೋಟಿಯಲ್ಲಿ ಇಡಬೇಕು ಅಂದರು.
ಹಾಗೆ ಅಂದರಿಕೆಯಲ್ಲಿ ಲಿಂಗಾಯತ ಶ್ರೀಮಂತರ ಮದುವೆ ಇತ್ತು. ಆ ಮದುವೆಗ ಮೊದಲು ಗುಗ್ಗಳ ಹಾಡ್ತಾರ, ಆಡ ಗುಗ್ಗಳ ನೀವು ಕೇಳಿರಿ ಹಾಡು. ಹಾ, ಆ ಲಿಂಗಾಯತ ಮದುವೆಗೆ ಇವ್ರನ್ನೂ ಹೋಗಿರ್ತಾರ ಹಸನ್ ಸಾಬ್ರು, ಇವರಿಗೂ ಕರೆದಿರ್ತಾರ, ಅವರು ಹೋಗಿರ್ತಾರ, ಅಂಗಳದಾಗ ಕೂತಿರ್ತಾರ. ಅದು ಮನೆಗಳಿಂದ ಹೊರಗೆ ಬಂತು, ಅಂಗಳಕ್ಕೆ ಬರ್ತದೆ, ಅದು ಆಗೋಯ್ತು ಗುಗ್ಗಳ. ಆದ ನಂತರ ಪುರವಂತಿಗಳು ಅವರು ಅವರ ಒಡಪುಗಳು ಹೇಳ್ತಿರ್ತಾರಲ್ಲ, ಅವ್ರು ಬೇಕಾದಷ್ಟು ಹೇಳಿದ್ರು, ಪ್ರಯೋಜನ ಆಗ್ಲಿಲ್ಲ. ಅವ್ರಂತಾರ, ನೋಡಪ್ಪ ನಾವು ಎಷ್ಟೋ ಪ್ರಯತ್ನ ಮಾಡಿದೀವಿ, ನೀ ಏನೋ ತಪ್ಪಾಗ್ಯದ ನಿನ್ ಕಡ ನೋಡ್ಕೊ ಅಂದು. ಏನಾಗಿದೆ? ಆಗ ಅವ್ರ ಹಳೆ ಹೇಳ್ತಾನ, ಯಾವ್ದೋ ಒಬ್ಬ ಫಕೀರ್ ಬಂದಿದ್ದ, ಏ ಗುಗ್ಗಳ ಹೊರಡೋ ಕಾಲ ಕುಂದಿರ್ಬ್ಯಾಡವನಿ ಹೋಗಂತ ಗದರ್ಸಿ ಕಳಿಸಿದೆ, ಹೋಗಪ್ಪ ಅಂತ. ಇನ್ನೊಬ್ಬಂದ ಅವ್ರು ಲೋಕೇಶ್ವರ ದೇವಾಲಯದ ಕಡೆ ಹೋದರು, ಆ ದೇವಸ್ಥಾನದ ಕಡೆ ಹೋದರು ಅಂತ. ಶ್ರೀಮಂತ ಬ್ಯಾಂಡು ಬಾಜಿ ಎಲ್ಲ ತಗೊಂಡು ಆ ದೇವಾಲಯಕ್ಕೆ ಹೋದ. ಲೋಕೇಶ್ವರ ದೇವಾಲಯಕ್ಕೆ ಹೋಗಿ ಹಿಂಗ ಗುಗ್ಗಳ ನಿಂತದ, ಒತ್ತಿಸ್ಬೇಕು ನೀವು ಬರ್ಲೇಬೇಕು ಅಂತಂದು ಖಾಲಿ ಬೀಳೋದು ಬೇಡ ನಡಿ ಅಂತಂದು ಬಂದರವರು. ಬಂದು ಅವರದೇ ಆ ಪುರವಂತಿಗಳಿಂದ ಶಸ್ತ್ರಗಳು ಅವು ಕೊಂಡು ಅವ್ರು ಸುತ್ತಕೊಂಡು, ಅವರೆಂಗ್ ಸುತ್ತಿದ್ರು ಇರ್ತಾನೋ ಹಂಗೆ ಸುತ್ತಿದ್ದ. ಆಡೋ ಗುಗ್ಗಳ ಹಸಿರು ಬಿಟ್ಟ. ಹಾ, ಕುಣಿ ಕುಡಿದು ಆಡತೊಡಗಿದ ಗುಗ್ಗಳ ಬರುದು. ಕುಣಿ ಕುಡಿದು ಆಡ್ದ ಆಡೋ ಗುಗ್ಗಳ ನಿಮ್ಗೆಲ್ಲರಿಗೂ ಬರ್ತದ ಆಡೋ ಗುಗ್ಗಳ, ಗೊತ್ತಾಗ ಬರ್ಲಿಲ್ಲ ಅಂದ್ರು. ಆದ್ರೆ ಇದು ಶ್ರೀಮಂತ ಹೇಳ್ತಾನ, ನನ್ನ ಅಳಿಯನು ಅರಿಯದೆ ಮಾಡಿದ ಅಪರಾಧವನ್ನು ಕ್ಷಮಿಸುವಸ್ತಾದೆ ಅಂತಂದ. ಹಸನ ಶುಭಮಂಗಲವಾಗಲಿ, ಒಳ್ಳೇದಾಗಲಿ. ಆಗ ಕಾಸಿಂ ಸಾಬ್ ಅಂದರ್ಕಿ ಕಾಸಿಂ ಸಾಬ್ ಅಂತಂದು ನಾನು ನೋಡಿನಿ, ಸಣ್ಣ ಹುಡುಗ ಇದ್ದೆ, ಇಲ್ಲಿ ಬಂದಿದ್ದ. ಮೊದಲು ಸಮಾಧಿ ಕಟ್ಟಿದ ಆತನೇ ಅಂದರ್ಕಿ ಕಾಸಿಂ ಸಾಬ್. ಅವ್ರ ಮೊದಲಿನ ಸಮಾಧಿ ಎಲ್ಲಾರು ನೋಡಿರಿ. ಈಗೆಲ್ಲ ಎರಡು ವರ್ಷ ಆಯ್ತು ಇದೆಲ್ಲ ಇದಾಗಿ, ಈಗ ಬೇರೆ ಬೇರೆ ಐತೆ. ಕಟ್ಟಿದ್ದು ಸಮಾಧಿ ಅವರೇ ಅಂದರ್ಕಿ ಕಾಸಿಂ ಸಾಬ್. ಕಲ್ಲನ್ನು ಕಡಿದು ಚೆನ್ನಾಗಿ ಗೋಡೆ ನಿರ್ಮಿಸಬಲ್ಲ ನಾನೊಬ್ಬ ಇದೇ ಅಂದರ್ಕಿ ಗ್ರಾಮದ ಗ್ರಾಮದವನು. ವಸ್ತಾದಿಗಳೇ ನನ್ನನ್ನು ನಿನ್ನನ್ನು ನಿಮ್ಮ ಭಕ್ತರನ್ನಾಗಿ ಸ್ವೀಕರಿಸುವ ಅಂತಂದು ಆಗ್ರಪ್ಪ ಅಂತಂದು ಕಾಸಿಂ ಸಾಬ್ ಮೊದಲನೇ ಭಕ್ತ ಅಂದರಿಕೆಯಲ್ಲಿ. ಆಮೇಲೆ ಹಿಂದೂಗಳನ್ನು ನಾಲ್ಕಾರು ಜನ ಭಕ್ತರಾದರು.
ನಾ ಹಸನ್ ಸಾಬ್ರು ಒಮ್ಮೆ ಉಳ್ಗೊಳಕ್ ಹೋದರು. ಅಲ್ಲಿ ಹರಟಿ ಕಟ್ಟೆ ಅಂತಂದು ನಾಲ್ವರು ಕುಂತು ಯಾವ ಇವು ಮಾತಾಡ್ತಿರ್ತಾರೆ. ಏ ಆತ ಹಸನ್ ಸಾಬ್ರ ಅದಾರ, ಅವರಿಗೆ ಹಸನ ಅಂತಂದು ಮುಸ್ಲಿಂ ಅಂತ ಯಾರು ಅನ್ನೋದಿಲ್ಲ, ಎಲ್ಲರೂ ಒತ್ತಾದಪ್ಪ ಒತ್ತಾದಪ್ಪ ಅಂತಾರ. ಆದ್ರೆ ಆತನ ಪವಾಡ ಗುಗ್ಗುಳ ಒತ್ತುಸನ ಅಂದರ್ಕಿದಾಗ ಅಂತಂದು ಅಂದಾಗ ಈತನು ಹೋಗ್ತಾನ. ಆ ನಾವು ನೆನ್ಸೋದೇ ತಡ ಈ ಬಂದಲ್ಲ ಅಂತಂದು ಎಲ್ಲಾರು ನಮಸ್ಕಾರ ಇಟ್ಟು ಗುರಪ್ಪ ಅಂತ ಹೇಳಿ ಅಲ್ಲಿ ಕೂತಿರ್ತಾನ. ಆ ಗುರಪ್ಪ ವಿಶ್ವಕರ್ಮ ಮನೆ ಕರ್ಕೊಂಡು ಹೋಗ್ತಾನ. ಮನೆ ಕರ್ಕೊಂಡು ಹೋಗಿ ಉಪಚಾರ ಮಾಡಿ ಆತ ಪ್ರಥಮ ಶಿಷ್ಯ ಹಿಂದೂಗಳಲ್ಲಿ ಮೊದಲನೇ ಶಿಷ್ಯ ಗುರಪ್ಪನೇ, ಉಳುಗೋಳ ಗ್ರಾಮದ ಗುರಪ್ಪ. ಈ ಗುರಪ್ಪ ಆದ ನಂತರ ಅನೇಕ ಶಿಷ್ಯರಾಗ್ತಾರ. ಮನೆಗೆ ಬಂದ ಒಂದ್ ಎಂಟತ್ತು ವರ್ಷ ಮದುವೆ ಆಗಿ ಆಯ್ತು ಆದ್ಮೇಲೆ ಅಬ್ಬಾಸ್ನ ಹೇಳ್ತಾಳ, ಪತಿದೇವ ಸುಮಾರು ಎಂಟೊಂಬತ್ತು ವರ್ಷ ಕಳೆದವು, ನಮಗೆ ಮಕ್ಕಳಾಗಲಿಲ್ಲ, ತಾವು ದೈವ ಭಕ್ತರು, ಮಗನನ್ನು ಕೊಡೆಂದು ಆ ದೇವನನ್ನು ಪ್ರಾರ್ಥಿಸಬಾರ್ದ ಅಂತ ಅಂದಾಗ ಹೊಸಾದ ಹೇಳ್ತಾನ, ಅವನಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು, ದೇವರು ತಾನಾಗಿ ಕೊಟ್ಟರೆ ಒಳ್ಳೆಯದು, ನಾವು ಬೇಡಿಕೊಳ್ಳುವುದು ಕಡತನ್ನಂತೆ, ಬದುಕನ್ನಂಗ ಕಡತನ್ನಂಗ ನಾವು ಬೇಡ್ಕೊಳ್ಳೋದು ಬೇಡ ಅಂತ. ಆದ್ರೆ ಅಬ್ಬಾಸ್ನ ಕೇಳಿಲ್ಲ, ಸ್ವಾಮಿ ನನ್ನ ದಶೆಯಿಂದಾದರೂ ಮಗುವನ್ನು ಕೊಡೆಂದು ಪ್ರಾರ್ಥಿಸಿ, ನನ್ನ ದಶೆಯಿಂದಾದರೂ ಮಗು ಆಗದೆ ಒತ್ತಾದಿ ಆಗದೆ ಅಂತಂದು ಅವಳು ಕೊಡು ಪುತ್ರನ ಶಿವನೇ ಕಡು ಪಾಪಿಗೆ ಕರುಣಿಸ ಭವನೇ ಹಾಡ್ತಾರೆ. ಇದು ಒಳ ಸರಿಯಾದ ಹಾಡು. ಅಬ್ಬಾಸ್ನ ಹೇಳ್ತಾರ, ಪತಿದೇವ ನೀ ಏನ್ ಬೇಡ್ಕೊಂಡಿದ್ದು ದೇವರಿಗೆ ಆ ಫಲಕಾರಿ ಆಗ್ತದ ಅಂತಂದು ಆಕೆ ಒಂಬತ್ತು ತಿಂಗಳ ಗರ್ಭಿಣಿಯಾಗಿ ಹಡಿತಾಳ ಕೂಸನ್ನ. ಪತಿ ಭಕ್ತಿ ಬಹಳಷ್ಟು ಬರ್ತದ ಅಬ್ಬಾಸ್ನಾಗ ಹಸನನ್ನೆಲ್ಲ. ಒತ್ತಾದಿ ಇಂದು ಹನ್ನೆರಡನೇ ದಿನ, ಕೂಸಿಗೆ ಹನ್ನೆರಡನೇ ದಿನ, ಮಗುವಿಗೆ ನಾಮಕರಣ ಹೆಸರಿಡೋಣ ಅಂತ. ಯಾವ ಹೆಸರಿಡಬೇಕು? ಬಾಲೆ ಅಂದ್ರೆ ಬಾಲೆಪೀರ್, ಬಾಲೆಪೀರ್ ಹೆಸರಿಡಬೇಕು ಹನ್ನೆರಡು ದಿನದ ಮಗುವಿಗೆ. ಅವಾಗ ಬಾಲೆಪೀರ್ ಹೆಸರಿಟ್ರು. ರಾತ್ರಿ ಮಕ್ಕೊಂಡ್ರು, ಮಕ್ಕೊಂಡಲ್ಲಿ ಆ ಹುಡುಗ ಪರಲೋಕಕ್ಕೆ ಹೋದ. ಹನ್ನೆರಡನೇ ದಿನಕ್ಕ ಅಲ್ಲಿ ನೀವು ನೋಡ್ತೀರಿ ಎದುರಲ್ಲೇ ಇದು ಮಾತ್ರ. ಹಾ ಅವಾಗ ಪಾಪ ಅಬ್ಬಾಸ್ನಾಗ ಬಹಳ ಚಿಂತೆ ಆಯ್ತು, ದುಃಖ ಆಯ್ತು, ಹೋಯ್ತು ಮತ್ತು ಹೋಯ್ತು ಅಂತಂದು ಬಹಳ ಸರಿಯಾಗಿ ಆಡ್ತಾರ. ನಾ ಎಲ್ಲರೂ ಬಂದಿದ್ದರು ಕೊಟ್ಟದ ಕಾರಣಕ್ಕ ಹಂದಕ್ಕೆ ಕಾಸಿಂ ಸಾಬರ್ನು ಬಂದಿದ್ದರು. ಅವಾಗ ಜನರು ಬರ್ತಾರ, ಸುತ್ತಲೂ ಊರುಗಳಿಂದ ಹೂವಿನ ಬುಟ್ಟಿಗಳು ಎತ್ಕೊಂಡು ಬಂದಿರ್ತಾರೆ ತಲೆ ಮೇಲೆ. ಅವರು ಹೇಳ್ತಾರ ಪುಟ್ಟಿ ತಂದವ್ರ ಜನರು, ವಸ್ತಾದಿ ಗುರುಗಳೇ, ಮುನ್ನಾದಿನ ರಾತ್ರಿ ನಮ್ಮ ಕನಸಿನಲ್ಲಿ ಬಾವಯೋಗಿ ನಗು ನಗುತ್ತಾ ಬಂದು ಹೂಗಳ ಮಗುವಾಗಿ ಕರಗಿದ. ನಮ್ಮ ಕನಸಿನಾಗ ಬಾಲ್ಯಪೀರ್ ಬಂದು ಹೂವಾಗಿ ಕರಗಿದಾತ. ಅದಕ್ಕೆ ನಾವೆಲ್ಲ ಬುಟ್ಟೆ ಬುಟ್ಟಿ ತುಂಬ ಬುಟ್ಟಿ ತುಂಬ ಹೂವು ತಂದು ಇದು ಇಲ್ಲಿ ತಂದಿದೆ. ನಮ್ಮೆಲ್ಲರಿಗೂ ಪರಮ ಆಶ್ಚರ್ಯವಾಯಿತು, ಬಹಳ ಆಶ್ಚರ್ಯ ಆಯಿತು. ಅಂತೆಯೇ ನಾವು ಹೂಗಳ ರಾಶಿಯನ್ನು ಹೊತ್ತು ತಂದಿದ್ದೇವೆ. ಈ ರಾಶಿಯಲ್ಲಿ ಮಗುವಿನ ಐಕ್ಯವಾಗಲಿ, ಈ ರಾಶಿಯಲ್ಲೇ ಮಗುವಿನ ಐಕ್ಯ ಆಗಲಿ. ಇನ್ನೊಂದು ಜನರ ಗುಂಪು ಅಷ್ಟೇ ಅಲ್ಲ ಕಾಸಿಂ ಸಾಬರೇ, ಮಗುವಿನ ಸುಂದರ ಸಮಾಧಿಯನ್ನು ಕಟ್ಟಿರಿ. ಪ್ರತಿ ವರ್ಷ ಮಾಘ ಮಾಸದ ಭಾರತ ಹುಣ್ಣಿಮೆ ನಂತರ ನಾಲ್ಕನೇ ದಿನ ಜಾತ್ರೆ ನಡೀತದೆ. ಅಂದ್ರೆ ಕಾಸಿಂ ಸಾಬು ಮೊದಲು ಯಾರ್ದೋ ಬಾಲ್ಯಪೀರ್ ಸಮಾಧಿ ಕಟ್ಟಿದ, ಅದೊಂದು ಅದೇ ಭಾರತ ಹುಣ್ಣಿಮೆ ಆದ ನಾಲ್ಕನೇ ದಿನದ ನಡೀತದೋ ಜಾತ್ರೆ, ಅವಾಗಲೂ ನಡೀತಿತ್ತು. ಮೊದಲು ಬಾಲ್ಯಪೀರ್ ಜಾತ್ರೆ ನಡೆದಿತ್ತು. ಎಷ್ಟು ಒಂದು ವರ್ಷ ಬಹಳ ಅದ್ದೂರಿಯಿಂದ ನಡೀತಂದೆ ಆಗ್ತಿದ್ದರು ನಮ್ಮ ತಂದೆಯವರು. ಆದ್ರೆ ಬರ್ಬರ್ತಾ ಎರಡ್ ಮೂರು ವರ್ಷಕ್ಕೆ ನಿಂತು ಬಿಟ್ಟಿತ್ತಂತದ್ದು ಜಾತ್ರೆ. ನಾ ಆಮೇಲೆ ಏನದಲ್ಲ, ಹಾಸನರಿಗೆ ನಾಲ್ಕು ಜನ ಹೆಣ್ಮಕ್ಳು ಆಗ್ತಾರ. ಒಬ್ಬಾಕಿ ಜೈನಾದಿ, ಎರಡನೇಕೆ ಕೊಲಸುಂಬಿ, ಇವರಿಬ್ಬರಿಗೆ ಗುರುಬಲಯ ಕೊಡ್ತಾನೆ ಕಲಬುರಗಿಗೆ. ಬಡಕನ್ ದರ್ವಾಜ ಅಂತ ಹೇಳಾಗ ಅದ್ರ ಬಾಜು ಕೊಡ್ತಾರ. ಮೂರನೇಕೆ ಫಾತಿಮಾಬಿ, ಮೂರನೇಕೆ ಫಾತಿಮನ್ನ ಆರ್ಗಿದ್ದ ಗ್ರಾಮದವ್ರು, ನಿಮ್ಗೆ ಹೇಳ್ದೇನು ನಾಕೆಲ್ಲ ಆರ್ಗಿದ್ದ ಸಮೀಪ ಅಂತ. ಆರ್ಗಿದ್ದ ಗ್ರಾಮದವರು ಏ ಹೆಣ್ಮಗಳ ಮಕ್ಕಳು ನಮ್ಗೆ ಅಧಿಕಾರ ಅದ ಅಂತಂದು ಫಾತಿಮಾಗ ಬಲಾತ್ಕಾರದಿಂದ ತಗೊಂಡು ಮದುವೆ ಆದ್ರು. ಇನ್ನ ಮೂರನೇ ಆಕೆ ಫಾತಿಮಾ, ನಾಲ್ಕನೇ ಆಕೆ ಸಕೀನಾಬಿ. ಈ ಸಕೀನಾಬಿನ್ನ ಈ ಊರಿಗೆ ಮಾಡ್ಕೊಂಡ್ರು ಮಲಿ ತನಕ. ಇಬ್ಬರನ್ನ ಗುಲ್ಬರ್ಗ ಕೊಟ್ರು, ಒಬ್ಬಕಿಗೆ ಆರ್ಗಿದ್ದ ಕೊಟ್ರು. ಹಿಂಗ ನಾಲ್ಕು ಜನ ಹೆಣ್ಮಕ್ಳು. ಏ ಒತ್ತಾದಿಗೆ ಗಂಡು ಮಗು ಒಂದೇ ಇತ್ತು, ಹೆಣ್ಮಕ್ಳು ಇಲ್ಲ ಇಲ್ಲ, ನಾಲ್ಕು ಜನ ಆದ್ರು. ನೋಡಿ, ನಾನು ನಾಲ್ಕು ಜನರಿಗೂ ನೋಡಿ, ಮೂವರು ನೋಡಿದ್ದೆ, ಆರ್ಗಿದ್ದಕ್ಕೆ ನೋಡಿದ್ದಿಲ್ಲ. ಆದ್ರೆ ಕೆಲವು ವರ್ಷಗಳ ನಂತರ ಆಕೆನೂ ಬಂದಳು ಇಲ್ಲಿ ಜಾತ್ರೆಗೆ. ಧೂಳಪ್ಪ ಗೌಡ್ರಲ್ಲಿ ಕರ್ಕೊಂಡೋದೆ, ಎಂಟು ಹಾಡುಗಳು ಕೊಟ್ಟಿದ್ದಳು. ಅವ್ರು ಧೂಳಪ್ಪ ಅವ್ರಿಗೆ ಮುಟ್ಸಿದ್ರು.
ಅವು ಸಿಗಲಿಲ್ಲ. ಈಗ ನೋಡಿದೆವು, ಬೇಡ್ಕೊಂಡೆವು, ನೋಡ್ರಿ ಸಿಕ್ಕರಿಗೆ ಅಂತ ನೋಡೋಣ ಅಂದರು. ಇನ್ನು ಆಮೇಲೆ ನಮ್ಮ ನಮ್ಮ ತಂದೆಯವರು ಕಿಷ್ಟಪ್ಪ ಮಾತಾಡಿ, ಆ ನಮ್ಮ ತಂದೆಯವ್ರ ತಂದೆ ಅಂದ್ರೆ ನಮ್ಮ ಅಜ್ಜ ವೆಂಕಪ್ಪ, ಇವರು ಕೆಲವು ಹಾಡುಗಳು ಬರ್ದರು, ಮಂಗಳಾರತಿ ಪದಗಳು, ಲಾವಣಿ ಪದಗಳು ಬರ್ದು. ಇನ್ನೊಂದೇನದಲ್ಲ, ವೀರಭದ್ರ ವಿಜಯ ಪುರಾಣ ಬರೀತಾರ. ಆ ವೀರಭದ್ರ ವಿಜಯ ಪುರಾಣ ಬರ್ತಾರೆ, ಅವರ ಬಾಯಿಂದ ಜೊಲ್ಲು ಸೋರ್ತದ. ಯಾಕೆ ಸೋರ್ತದ ಅಂದ್ರೆ, ಈ ವೀರಭದ್ರ ವಿಜಯ ಪುರಾಣದ ಏನೋ ಅಕ್ಷರ ದೋಷದ, ಅದಕ್ಕೆ ಹಿಂಗ ಆಗ್ತದ ಅಂತಂದು ಎಲ್ಲೋ ಹೇಳಿದ್ರು. ಇದನ್ನು ಯಾರು ಸರಿ ಮಾಡ್ಬೋದು ಅಂದ್ರೆ ಮೋಟ್ನಳ್ಳಿ ಹಸನ್ ಸಾಬರು ಸರಿ ಹೇಳ್ಯಾರ. ಮೋಟ್ನಳ್ಳಿಗೆ ತಯಾರಾದ್ರು ಅವರು ಬರ್ಲಕ. ಅದ್ರ ನಡುವೆನೇ ಅವರು ಏನದಲ್ಲ ಮೋಟ್ನಳ್ಳಿ ಇವರು ನೇರಡುಗುಂಬಿಗೆ ಹೋಗ್ತಿದ್ದರು. ಹಾಗೆ ಭೇಟಿಯಾದರು. ಯಾವ ಮತ್ತೆ ಅಂದ್ರೆ ಮೋಟ್ನಳ್ಳಿ ಅಲ್ಲಿ ಹಸನ್ ಸಾಬ್ ಅದಾರಂತ, ಇದೇ ಕೋಟಿಗೆ ಅಂತಾರೋ ಅಂತ ಅವರು ಅಂದ್ರೆ ಅವ್ರ ಮನೆ ಕರ್ಕೊಂಡು ಹೋಗಿ ನೋಡವರು, ಇದೇ ಕೋಟಿಗೆ ಅಂತಾರಂದ್ರೆ ನೋಡವರು ಅಂದ್ರೆ ಏನು ಅವರಲ್ಲಿ ಇದಲ್ಲ. ಮನೆ ಕರ್ಕೊಂಡೋಗಿ ಸತ್ಕಾರ ಮಾಡ್ತಾರ. ಆಮೇಲೆ ಪುರಾಣ ಅವು ಇವು ಎಲ್ಲನ್ನ ನೋಡ್ತಾನ. ನೋಡಿ ಸರಿದಿದ್ದೆ, ನೋಡಪ್ಪ ನೀ ಬಾನಮತಿ ಮಾಡ್ತಿ, ಆ ಪುಸ್ತಕ ಬಂದೈತಿ ನಿನ್ ಮನೆಗೆ ಇಟ್ಕೊಂಡಿದ್ದೆ ಆಗ. ಎರಡನೇದು ಸೂಚ ಮಾಡಿ ಹಣ ತೆಗಿತಿ, ಹೂಳಿಟ್ಟಿದ್ದ ಹಣ ತೆಗಿತಿ, ಈ ಯಾಕೆ ಬಿಟ್ರೆ ನಿನ್ ಕಾಯಿಲೆ ಗುಣ ಆಗ್ತದ. ಈ ಪುಸ್ತಕದಂತ ಬಂದಿದ್ದಲ್ಲ ಇದು ನಿನಗ.
ಅಲ್ಲಿ ಯಾರು.
ಮನುಷ್ಯನ್ ಒಳ್ಳೇದು ಮಾಡಬೇಕಪ್ಪ. ಇದು ಏನು ಬಲಿ ಕೊಡೋದು, ಹಣ ತೆಗೆಯೋದು, ಇವು ಮಾಡಬಾರ್ದು ಆಯ್ತಂತ. ಇನ್ನ ಅಲ್ಲೇ ನಮ್ಮ ತಂದೆಯವರು ಕಿಷ್ಟಪ್ಪ ಇರ್ತಾರ, ಅವರು ಮುತ್ಯ ಅಂತಂದು ಭಕ್ತರಾಗ್ತಾರ, ಸಾಷ್ಟಾಂಗ ನಮಸ್ಕಾರ. ನಾವ್ರ ಜೊತೆಗೆ ಇನ್ನೊಂದು ನಾಲ್ಕೈದು ಜನ ಭಕ್ತರಾಗ್ತಾರ. ಇವರೆಲ್ಲರೂ ಚಂದ್ರಿಕೆ ಭಕ್ತರು. ಚಂದ್ರಿಕೆಯಿಂದ ನೇರಡುಗುಂಡಿಗೆ ಹೋಗೋಣ ಅಂತಾರ ಹಸನ್ ಸಾಬರು. ನಮ್ಮ ಅಜ್ಜನ ಕರ್ಕೊಂಡು ನೇರಡುಗುಂಡಿಗೆ ಹೋದರು. ನೇರಡುಗುಂಡಿಯಲ್ಲಿ ಅವರೆಲ್ಲ ವೇದಾಂತ ವಿಷಯ ಮಾತಾಡಿದ್ರು. ಮಾತಾಡಿ ಆಖರಿಗೆ ಮಂಗಳಾರತಿ ಅನ್ನೋದೆಲ್ಲ ಹಸನ್ ಸಾಹೇಬರ ವೆಂಕಪ್ಪ ಮಾತಾಡಿಗೆ ಒಪ್ಸಿದ್ರು. ನಡೆದಿದ್ದು ಸ್ವಲ್ಪ ಸಂಕ್ಷಿಪ್ತ ಹೇಳ್ತೇನು.
ಇಂದಿನ ಸಭೆಯಲ್ಲಿ ಶಿವಾನುಭವ ಗೋಷ್ಠಿ ನಡೆಯಲಿ. ಶಿವಸ್ವಾಮಿ ಅಂದರು, ಶಿವಾನುಭವ ಗೋಷ್ಠಿ ನಡೆಯಲಿಲ್ಲಪ್ಪ. ಹಾ ಹೇಳಪ್ಪ ರಾಮಲಿಂಗಪ್ಪ ಚರಬಯ್ಯನವರೇ ಹೇಳ್ರಿ, ಜೀವಾತ್ಮ ಅಂತರಾತ್ಮ ಪರಮಾತ್ಮ ಅಂದ್ರೆ ಏನು? ಹೆಂಗ ಜೀವಾತ್ಮ ಅಂದ್ರೆ ಏನು, ಅಂತರಾತ್ಮ ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಯಾರು, ಎಲ್ಲಿರ್ತದೆ? ಅವಾಗ ಇದ್ರ ಬರ್ದಿದ್ದೆಲ್ಲ ಓದಿ ನಿಮಗೆ ಹೇಳ್ಬೇಕಾದ್ರೆ ಬಹಳಷ್ಟು ಕಷ್ಟ, ರೇಟ್ ಆಗ್ತದ ಬಹಳ. ಅದಕ್ಕ ಒಂದೇ ಒಂದು ಸಂಕ್ಷಿಪ್ತವಾಗಿ ಬರ್ತದೆ ನಿಮ್ಗ. ಜೀವಾತ್ಮ ಜೀವೇನ್ ಬದುಕ್ತದೋ, ಊಟ ಮಾಡ್ತದ, ಚಲಿಸ್ತದ, ಕದಲ್ತದ, ತಿರುಗಾಡ್ತದ, ಇದು ಜೀವಾತ್ಮ. ಈ ಜೀವಿ ಇನ್ನೊಂದಿರ್ತದೆ ಇದ್ರೊಳಗೆ ಅಂತರಾತ್ಮ ಅಂತ ಹೇಳಿ. ನೀವು ಯಾವುದನ್ನ ಅಲ್ಲಾರ್ದು, ಹುಡುಗರಿದ್ದಾಗ ಅಮ್ಮ ಏನಾರ ಮಾಡಿರ್ತಾಳ, ಆಕೆ ಹೇಳಾರ್ದ ಕೇಳಾರ್ದ ನಾವು ತಗೊಂಡು ತಿನ್ಲಕ್ ಹೋದ್ರೆ ಒಳಗೆ ಬೇಡ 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 ಅಂತದ ಒಂದ್ ಹೇಳ್ಕೊಡ್ತದ ಅದು. ಯಾಕೆ ಬೇಡ ಅನ್ನೋದು ಯಾವ್ದದು? ಅಂತರಾತ್ಮ. ತಿನ್ನೋದು ಯಾವುದು? ಜೀವಾತ್ಮ. ಯಾವಾಗ ಜೀವಾತ್ಮ ಅಂತರಾತ್ಮದ ಮಾತು ಕೇಳಿತು ಅಂದ್ರೆ ಅದು ಮೋಕ್ಷ ಹೊಂದುತ್ತದ, ಶಿವನಲ್ಲಿ ಐಕ್ಯ ಆಗ್ತದ. ಜೀವಾತ್ಮ ಅಂತರಾತ್ಮದ ಮಾತು ಕೇಳಲಿಲ್ಲ ಅಂದ್ರೆ, ಜೀವಾತ್ಮನೇ ಗೆದ್ದಿತ್ತು ಅಂತರಾತ್ಮ ಸೋತಿತ್ತು ಅಂದ್ರೆ ಮತ್ತೆ ಪುನರ್ಜನ್ಮ. ಎಷ್ಟೋ ಜನ್ಮಗಳು ಭವಭಾಂತರಗಳು ಹಂಗೆ ಜನ್ಮ ಜನ್ಮ ಉಟ್ಕೊಂತೇ ಹೋಗ್ಬೇಕು. ಅದಕ್ಕ ಈ ಜೀವಾತ್ಮ ಅಂತರಾತ್ಮ ನಿಮಗೆ ಗೊತ್ತಾಯ್ತು ಏನಂಬುದು. ಈಗ ಪರಮಾತ್ಮ, ಈ ಜೀವಾತ್ಮ ಅಂತರಾತ್ಮ ಎರಡಕ್ಕ ನಡ್ಸಂತವ ಪರಮಾತ್ಮ. ಇದು ಶಿವಲಿಂಗಯ್ಯ ಸ್ವಾಮಿಗಳ ಇದರಲ್ಲಿ ನೇರಳಗುಂದೆಯಲ್ಲಿ ನಡೀತದ. ಆಗ ಇನ್ನ ಚಂದ್ರಿಕೆಗೆ ಇಲ್ಲಿಂದ ಮೋಟಾಡಿಂದ ಚಂದ್ರಿಕೆ ಮೇಲಿಂದ ನೇರಳಗುಂದಿಗೆ ಹೋಗ್ತಿದ್ದರು ಹಾಸನ್ರು ಯಾವಾಗಲೂ. ಯಾವಾಗ ನಮ್ಮ ತಂದೆಯವರು ಶಿಷ್ಯರಾದರು, ನಮ್ಮ ಅಜ್ಜವರು ತೀರ್ಕೊಂಡನ್ನು ನಮ್ಮ ತಂದೆಯವರು ಇಲ್ಲಿ ಬರ್ತಿದ್ರು. ಅವರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಯಾವಾಗ ಅವ್ರಿಗೆ ಬರ್ಬೇಕನ್ನಿಸ್ತಿತ್ತೋ ಬರ್ತಿದ್ದರು. ಅಲ್ಲಿ ಗುರುಪೂಜೆ ನಡೀತು ನಮ್ಮೂರಲ್ಲಿ. ಆ ಗುರುಪೂಜೆಗನು ಬಂದಿದ್ದರು ಇವರು ಎಲ್ಲಾರು. ಅಲ್ಲಿನೂ ಪ್ರಶ್ನೆ ಕೇಳ್ತಾರ, ಅವಕ್ಕೆ ಉತ್ತರಗಳೆಲ್ಲ ಇದರಲ್ಲಿ.
ಇನ್ನ ಒಂದು ಹೇಳ್ತಾನ, ಗುರುಪೂಜೆ ನಡೆಸಿದವ ಹುಡುಗ, ಗುರುದೇವ ದೇವರೆಲ್ಲಿದ್ದಾನೆ, ದೇವರೆಲ್ಲಿದ್ದಾನೆ? ಹಸನ ಹೇಳ್ತಾನ, ನಿನ್ನ ಬಿಟ್ಟು ಬ್ಯಾರೆ ಇಲ್ಲ, ನಿನ್ನೋಳು ತಿಳಿಯೋ ತನ್ನ ಬಿಟ್ಟು ದೇವರಿಲ್ಲ. ಪುಣ್ಯಾಧಿಕಾರಿಗಿದು ಪೂರ್ಣ ಜ್ಞಾನ ಫಲಿಸುವುದು, ಸನ್ನುತದಿಂ ತರಿಸುವುದು, ಇನ್ನು ಇಠ ತೋರಿ ಜನನು ತಿನ್ನ ಅಗಲಿಯರು ಬ್ಯಾಡಲೋ ಕಂದ ಅಂತಂದು. ನೀನೇ ದೇವರು, ತನ್ನ ಬಿಟ್ಟು ದೇವರಿಲ್ಲ. ಅಂದ್ರೆ ದೇವರು ಸರ್ವಾಂತರ್ಯಾಮಿ, ಪ್ರತಿಯೊಬ್ಬರಲ್ಲಿ ಅದಾನ, ಎಲ್ಲರಲ್ಲಿ ಅದಾನ. ಒಂದೊಂದು ನಿಡಲ್ ಪಾಯಿಂಟ್ ಸೂಜಿ ಚುಚ್ಚಿರೆ ಎಷ್ಟು ಸಣ್ಣ ಸೂಜಿ ಇರ್ತದ, ಅದರಲ್ಲೂ ದೇವರದಾನ. ಅಂದಲ್ಲ ನಮ್ಮಲ್ಲಿ ದೇವರಿಲ್ಲ ಅದಾನ. ಹಾ ಮೋಟ್ನಳ್ಳಿ ವಸ್ತಾದಿ ಮನೆ ಗುರಪ್ಪ, ಕೃಷ್ಣಪ್ಪ ಮೊದಲಾದ ಅನುಭವ ಶಿಷ್ಯ ಮಕ್ಕಳು ಇದ್ದಾರೆ. ಹಸನ ಇಲ್ಲಿನ ಅನುಭವ ಗೋಷ್ಠಿಯಲ್ಲಿ ಭಕ್ತ ಜನರು ತಮಗಿದ್ದ ಸಂಶಯಗಳನ್ನು ನಿವಾರಿಸಿಕೊಳ್ಳಬಹುದು. ನಿಮ್ಗೆ ಏನಾದರೂ ಅನುಮಾನ ಇದ್ರೆ ಕೇಳಬಹುದು ಅಂತಂದು. ಗುರಪ್ಪ ಹೇಳ್ತಾನ, ಮನುಷ್ಯನು ಏಕೆ ಹುಟ್ಟುತ್ತಾನೆ, ಮನುಷ್ಯನು ಯಾಕೆ ಹುಟ್ಟುತ್ತಾನೆ? ಇದು ದೊಡ್ಡ ಪ್ರಶ್ನೆ. ಹಸನ, ಇದು ದೊಡ್ಡ ಪ್ರಶ್ನೆ, ಆದರೆ ನನಗೆ ಗೋಚರಿಸಿದಷ್ಟು ಹೇಳುತ್ತೇನೆ. ಹಿಂದಿನ ಜನ್ಮದಲ್ಲಿ ಪುಣ್ಯ ಕೆಲಸಗಳನ್ನು ಮಾಡಿರುವ ಪ್ರಾಣಿಗಳು ಮನುಷ್ಯರಾಗಿ ಹುಟ್ಟುತ್ತಾರೆ. ಅವರವರ ಬಯಕೆಗಳೆಷ್ಟೋ ಹೇಳತೀರದವರು ಪುನರ್ಜನ್ಮ ಪಡಿತಾರೆ. ಮರಣಕಾಲಕ್ಕೆ ನೆನೆಯುವ ಕೋರಿಕೆಗಳಿಗೆ ತಕ್ಕಂತೆ ಆಯಾ ಪ್ರಾಣಿಗಳಲ್ಲಿ ಹುಟ್ಟುತ್ತಾರೆ. ಹಾ ಇನ್ನ ಯೋಗಗ್ರಸ್ತರು ಒಳ್ಳೆ ಇದರಲ್ಲಿಟ್ಟು ತಮ್ಮ ಇದನ್ನು ಮಾಡಿಕೊಂಡು. ಹಾ ಕೃಷ್ಣಪ್ಪ ಮಾಸ್ತರ್ನವರು ಕೇಳ್ತಾರೆ, ಮರಣಕಾಲಕ್ಕೆ ದೇವರನ್ನು ನೆನೆಯುವವರಿಗೆ ಯಾವ ಜನ್ಮ ಸಿಗ್ತದ? ದೇವರನ್ನು ನೆನ್ಕೊಂತ ಸತ್ತ ಅಂದ್ರೆ ಅವನಿಗೆ ಮತ್ತೆ ಪುನರ್ಜನ್ಮ ಇಲ್ಲ. ಅದಕ್ಕ ಸಾಯೋ ಕಾಲಕ್ಕ ಭಜನೆ ಅವು ಇವು ಮಾಡ್ತಾರ, ದೇವ್ರನ್ನ ನೆನೆಲಿ ಅಂತಂದು.
ಒಂದ್ ರೂಪಾಯಿ ಕೊಡ್ತಂದಿಲ್ಲ, ನನಗ್ ಕೊಡ್ತಂದಿಲ್ಲ.
ಇನ್ನು ಆಮೇಲೆ ಕಾಸಿಂ ಸಾಬರು ಕೇಳ್ತಾರ, ಉಪದೇಶ ಅಂದ್ರೆ ಏನು ಗುರುದೇವ? ಏನದು ಉಪದೇಶ ಅಂದ್ರೆ ಏನ್ ಕೊಡ್ತಾರ ಗುರುಗಳು? ನಾನು ಯಾರೆಂಬುದನ್ನು ತಿಳಿದುಕೊಳ್ಳುವ ಜ್ಞಾನನೇ ಉಪದೇಶ. ನಾನು ಯಾರು ಅಂತಂದು ತಿಳ್ಕೋದೇ ಉಪದೇಶ. ವಿಷಮ ಸಂಸಾರದ ಸುಖ ದುಃಖಗಳು ಕ್ಷಣಿಕವೆಂದು ತಿಳಿದುಕೊಳ್ಳುವುದೇ ಉಪದೇಶ. ನಾನು ನೀನು ಎಂದು ತೋರುವ ಭಿನ್ನಾಭಿಪ್ರಾಯಗಳು ತೊಲಗಿಸಿ ಅಪ್ರಮೇಯವಾಗಿ ಉಳಿದ ಚಿದ್ರೂಪವು ಸತ್ಯವೆಂದು ತಿಳಿಯುವುದೇ ಉಪದೇಶ. ತತ್ತು ತ್ವಂ ಅಂದ್ರೆ ಜೀವ ಈಶ್ವರ, ಇವು ಎರಡರ ಮಿಲನನೇ ಉಪದೇಶ ಅಂತಂದು. ಅನ್ನ ದ್ವೈತವೆಂದರೇನು ಅಂತ, ದ್ವಯ ದ್ವೈತ ಅಂದ್ರೆ ಜೀವಿ ಬೇರೆ ದೇವರು ಬೇರೆ, ದೇವರು ದೊಡ್ಡವ ಜೀವಿ ಸಣ್ಣದು ಅಂತ. ಆದ್ರೆ ಇವರು ದ್ವೈತದಲ್ಲಿ ಏನ್ ಹೇಳ್ತಾರ, ದೇವರು ಬೇರೆ ಜೀವಿ ಬೇರೆ ಅಂತಂದು. ಜೀವನೇ ಮುಂದೆ ಏನು ದೇವರಾಗ್ತಾನೆ, ಜೀವನೇ ದೇವನು. ಇದು ಅದ್ವೈತ. ಗುರುಗಳೇ ಅದ್ವೈತವರಿಗೆ ತಿಳಿಸ್ರಿ ಅಂತಂದು. ಹೆಂಗ ಕಣ್ಣುಗಳೇ ಎರಡಾದ್ರೂ ನೋಟ ಒಂದು, ಕಿವಿಗಳೆರಡಾದ್ರೂ ಕೇಳೋದೊಂದೇ, ತುಟಿಗಳೆರಡಾದ್ರೂ ಮಾತಾಡೋದೊಂದೇ. ಹಂಗ ದೇವರು ಜೀವಿ ಬೇರೆ ಬೇರೆ ಆದ್ರೂ ಇವೆರಡರ ಮಿಲನ ಒಂದೇ ಅಂತಂದು. ಇಲ್ಲಿ ಶರಣಪ್ಪ ಮ್ಯಾಕಲು, ಈ ಮೋಟ್ನಳ್ಳಿ ಶರಣಪ್ಪ ಮ್ಯಾಕಲ್ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಈ ಮ್ಯಾಕಲ್ ಶರಣಪ್ಪಗ ನಮ್ಮೂರವರಿಗೆ ನೆಂಟಿತ್ತು. ನಮ್ಮ ತಂದೆಯವರು ಭಕ್ತ ಲಕ್ಷ್ಮಣ ಚಾಯ್ ಅಂತಿದ್ರು. ಅವರು ಮ್ಯಾಕಲ್ ಶರಣಪ್ಪ ಬಹಳ ದೋಸ್ತರು. ಈ ಮ್ಯಾಕಲ್ ಶರಣಪ್ಪ ಉಪದೇಶ ತಕೋ ಶರಣಪ್ಪ ಒಮ್ಮೆ ಅಂತಂದು ಹಸನ್ ಸಾಬ್ರು ಅಂತಿದ್ರಂತ. ಅಂದರೆ ಏ ನಂದು ಹುಟ್ಟುತ್ತಲೇ ಉಪದೇಶ ಆಗ್ಯದ, ಆ ಲಿಂಗ ಕಟ್ಟಿ ನನ್ಗೆಲ್ಲ ಉಪದೇಶ ಕೊಟ್ಟಾರ, ನೀ ಕೊಡೋ ಅವಸರ ಇಲ್ಲ ಅಂತ. ಆದ್ರೆ ಬರ್ಬರ್ತಾ ಅದು ಅನ್ಕೊಂತಾನ, ಹಸನ ವಸ್ತಾದಿಗಳ ಮನೆಗೆ ದಿನೇ ದಿನೇ ಬರುತ್ತಿರುವ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವರ ಸರಳ ಜೀವನ, ನಿರಾಶಾ ಪರದೆ, ತತ್ವಜ್ಞಾನ, ಮನಾಕರ್ಷಣೆಯೊಂದಿಗೆ ಕೈ ಬೀಸಿ ಕರ್ತಾರೆ. ಅದಕ್ಕೆ ನಾನು ಇವರ ಶಿಷ್ಯನ ಆಗ್ತೀನಿ ಅಂತಂದು ಅವರು ಬಂದರು. ಮ್ಯಾಕಲ್ ಶರಣಪ್ಪ ಅವರು ವಸ್ತಾದಿ ವಸ್ತಾದಿಗಳಿಗೆ ನಮಸ್ಕಾರಗಳು ಅಂತಂತರ. ವಸ್ತಾದಿಗಳಿಗೆ ಶರಣಪ್ಪ ಅಂತಾನ, ನನ್ನ ಕಣ್ಣನ್ನಾದ್ರೂ ಕಡಿಮೆ ಆದ ಚಾಳಿ ಸಾಕೋಡ ಹಾಕು ಅಂತಾರ. ಇನ್ನ ಕಜ್ಜಿ ಔಷಧ ತಯಾರು ಮಾಡ್ತಿದ್ರು ಇವರು ಶರಣಪ್ಪನವರು. ಕಜ್ಜಿ ಯುವಕ ಬಂದ, ಕಜ್ಜಿ ಯುವಕ ಬಂದು ಕಜ್ಜಿ ಆಗ್ಯದಪ್ಪ, ನಿನ್ನ ಹುಡುಕೊಂತ ಬಂದೆ, ನೀ ಹೊಸ್ತಾದಿ ಮನೆಯಲ್ಲಿ ಕುಂತಿದ್ದಿ ಅಂತ.
ಆಗ ಏ ಕೊಡ್ತೀನಿ ತಡಿ ಅಂತಂದ. ಹೊಸ್ತಾಗಿ ಅಂದ್ರೆ ನೀ ಕಸಿಗೆ ಔಷಧನ ಕೊಡ್ತೀಯ, ನನಗೂ ಆಗ್ಯದಪ್ಪ ಕಸಿ ಆಯ್ತು ಅಂತಂದು ಔಷಧ ತಂದು ಕೊಡ್ತೀನಂದ. ಅವನಿಗೂ ಕೊಟ್ಟ, ಭಕ್ತಾದಿಗಳಿಗೂ ಕೊಟ್ಟ. ಹಾಸನಿಗೆ ಅವ್ರು ಮೂರೇ ದಿನಕ್ಕೆ ಚಲೋ ಆಯ್ತದು. ಅದು.